ಯಶಸ್ವಿಯಾಗಿ ಪ್ರದರ್ಶನ ಕಾಣುತ್ತಿದೆ ಬಲಿಪೆ ತುಳು ಚಿತ್ರ. ಎಂಡೋಸಲ್ಫಾನ್ ಸಂತ್ರಸ್ತರ ಹಾಗೂ ತುಳುನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವ ಇತ್ತೀಚೆಗೆ ಬಿಡುಗಡೆಗೊಂಡಿರುವ ಬಲಿಪೆ ಚಲನಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಹರ್ಷಿತ್ ನಾಯಕರಾಗಿ, ಅಂಕಿತಾ ಪಟ್ಲ ನಾಯಕಿಯಾಗಿ ನಟಿಸಿದ್ದಾರೆ. ದಯಾನಂದ ಕತ್ತಲ್ಸಾರ್, ರವಿ ಕಟ್ಪಾಡಿ, ಅರವಿಂದ ಬೋಳಾರ್ ಸೇರಿದಂತೆ ಪ್ರತಿಭಾನ್ವಿತ ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಹೇಮಂತ್ ಸುವರ್ಣ ನಿರ್ಮಾಣದ ಈ ಚಿತ್ರವನ್ನ ಪ್ರಸಾದ್ ಪೂಜಾರಿ ಅರ್ವ ನಿರ್ದೇಶನ ಮಾಡಿದ್ದಾರೆ. ಆಕಾಶ್ ರೆಡ್ಡಿ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಈಗಾಗಲೇ ಚಿತ್ರ ಉತ್ತಮ ರೇಟಿಂಗ್ ಹೊಂದಿದೆ. ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ ಚಿತ್ರದ ಕಲಾವಿದ ದಯಾನಂದ ಕತ್ತಲ್ ಸಾರ್.
ಅಂಚನೆ.
ಶ್ರದ್ಧೆದ ಬಗ್ಗೆ, ತುಳುನಾಡು ಬತ್ತನಂಚಿತ್ತಿನ ಬಾರಿ ಮಲ್ಲ ಸಮಸ್ಯೆದ ಬಗ್ಗೆ ಜಾಗೃತಿ ಮೂಡಿಸವನಂಚಿತ್ತಿನ ಒಂದು ವಿಶೇಷ ಚಲನಚಿತ್ರ ಪಂಡ ಎಂಡೋಸಲ್ಫಾನದ ವಿಷಯನು ಪತ್ತೊಂದು ಐದಾತರ ಸಮಾಜವು ಎಂಚಿನ ಪೂರ ತೊಡಕಾತಂಡು ಐದು ಏತು ಜನ ಸಂತೃಪ್ತರು ಇನಿಕ್ಕಲ ಬೇನೆ ತಿನ್ನೊಂದುಳ್ಳೇರು, ಏತು ಜನಕ್ಕೆ ಐತ ಪ್ರತಿಫಲ ಪಂಡ ಐದಾಯಿನಂಚಿತ್ತಿನ ಸಮಸ್ಯೆಗಳಿಗೆ ಪ್ರತಿಫಲ ತಿಕ್ಕಂದ ಇನಿಕ್ಕಲ ಬೇನೆ ಪಡೆಯೊಂದುಳ್ಳೇರು. ನೆತ್ತ ಬಗ್ಗೆ ಒಂಜಿ ಜಾಗೃತಿ ಮೂಡಿಸವಡು ಪನ್ಪುನ ಎಡ್ಡೆ ಯೋಚನೆ ಎಂಕಲ್ನ ಗೌರವಾನ್ವಿತ ಪ್ರಸಾದ್ ಪೂಜಾರಿ ಅರುವ ಮೇರೆಗೆ ಬಂದಾಗ ಮೇರೊಂಜಿ ಕಥಾ ಹಂದರ ತಯಾರು ಮಲ್ತೆರ್. ತಯಾರು
ಪತ್ರಿಕಾಗೋಷ್ಠಿಯಲ್ಲಿ ನಿರ್ಮಾಪಕ ಹೇಮಂತ್ ಸುವರ್ಣ, ನಿರ್ದೇಶಕ ಪ್ರಸಾದ್ ಉರ್ವ, ದಯಾನಂದ ಕತ್ತಲ್ಸಾರ್, ನಾಯಕ ನಟ ಹರ್ಷಿತ್ ಬಂಗೇರ, ಶ್ರೀಮತಿ ಕಲಾವತಿ ದಯಾನಂದ್, ಡಾಕ್ಟರ್ ಆಶಾಕ್ ಆಕಾಶ್ ಜೈನ್, ಜಿತೇಶ್ ಕುಮಾರ್ ಶಂಕರ್ಪುರ ಹಾಗೂ ಸಂಗೀತ ನಿರ್ದೇಶಕ ಆಕಾಶ್ ರೆಡ್ಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಒಟ್ಟು ಸೇರೊಂದು ಪೆರಾರ ಕ್ಷೇತ್ರಕ್ಕೆ ಬರ್ತೇವೆ. ಪೆರಾರ ಕ್ಷೇತ್ರಕ್ಕೆ ಬರ್ತದೆ ನೆಕ್ಕೊಂಜಿ ಪ್ರಮುಖ ಪಾತ್ರಧಾರಿಯಾದ ಇಪ್ಪೊಡು ಪಣದ ಕೇನ್ನಾಗ ಯಾನ್ ಪಂಡೆ ಒವೇ ಕಾರಣಕ್ಕೂ ನಮಕ್ ಹಾಸ್ಯ ಬೋಡು, ಅಪಹಾಸ್ಯ ಎತ್ತಿನೆಟ್ಟು ನಮೈ ಪೂಜಾ ಸಮಾಜಕ್ಕೂ ಸಂದರ್ಶನದ ಅಂತಿನೆಟ್ಟು ನಮೈ ಪೂಜೆ ಪಂಡ ನನಗೆ ಕಥೆಯ ವಿಸ್ತರಣೆಯನ್ನು ತೆರಿಪದಾನಾಗ ನಂಗೆ ಭಾರಿ ಖುಷಿಯಾಗಿ ನಮ್ಮ ಒತ್ತೊಂಡ ಐತೊಟ್ಟಿಗೆ ಐಕೊಂಜಿ ಪುದರ್ ಕೊರಡು ಬನ್ನಾಗ ಐತ ಒಂಜಿ ಪ್ರಮುಖ ಪಾತ್ರ ಐತ ಹೀರೋ ನಾಯಕಿ ಕುಡೊಂಜಿ ಪ್ರತಿನಾಯಕ ರಡ್ಡು ಜನತೆಲ್ಲ ಆ ತಾಕತ್ತು ನೂದು ಪಿಲಿತ ತಾಕತ್ತದ ಬಗೆಟ್ ಎಂಕ್ ಸಾಮೀಪ್ಯ ತೋಜಿಂಡು. ಆ ಕ್ಷೇತ್ರಡು ಬಲಿಪೆ ಪನ್ಪುನ ವಾಹನ ಇತ್ತಿನ ದೈವದ ಬಲಿಪೆ ಪಂಡ ನೂದು ಪಿಲಿತ ತಾಕತ್ತದ ಪಿಲಿಕ್ ಬಲಿಪೆ ಎಂದು ಪುದರ್. ಐಕ್ ಆಂಗ್ಲಡು ಬ್ಲ್ಯಾಕ್ ಪ್ಯಾಂಥರ್ ಅಂದಲ ಪನ್ಪೇರಂದು ಎಂಕ್ ಗೊತ್ತು ಇಂಗ್ಲೀಷ್ ಆಕಲು ನಾಟಕ ಪಂಡೇರು ಅಂಚ ಐತ ಬ್ಲ್ಯಾಕ್ ಪ್ಯಾಂಥರ್ ಅಂದ್ ಪನ್ಪೇರು. ಅಂಡ ತುಳುನಾಡು ಅವು ಪಿಲಿಚಂಡಿ ದೈವ ಕೊಡಮಣಿತ ದೈವಗೂ ಆ ಬಲಿಪನೆ ವಾಹನ ಆದಿಪುಂಡು. ಬಂಡಿದ ಮಿತ್ತು ಬಲಿಪೆ, ಬಲಿಪದ ಮಿತ್ತು ಮಾಯದ ಸವಾರಿ ಎಂದು ತುಳುನಾಡು ನುಡಿಗಟ್ಟು. ಅಂಚ ಸಹ ನಿರ್ದೇಶಕರಾದ ಅಭಿಷೇಕ್ ಕಾರ್ಕಳೋಲ್ಲೇರು, ನಮಕ್ ನಾಯಕ ನಟಿಯಾದ ಹರ್ಷಿತ್ ಬಂಗೇರ, ನಮ್ಮೊಟ್ಟಿಗೆ ಹರ್ಷಿತ್ ಬಂಗೇರ ಒಲ್ಲೇರು. ಅಂಚನೆ ಕುಡೊಂಜಿ ಪ್ರತಿನಾಯಕ ಆದ ನಮಕ್ ಪ್ರಾಣ್ ಶೆಟ್ಟಿಯಿಂದ ಒಳ್ಳೇರು. ನಾಯಕ ನಟಿಯಾದ ಅಂಕಿತಾ ಪಟ್ಲ ಮೇರು ಎಡ್ಡೆ ನಟನೆ ಮಲ್ತಿದ್ದಾರೆ.